ಇಮ್ಯಾಜಿನ್ ಮಾಡಿ, ನೀವು ಎಷ್ಟೊಂದು ತಿಂಗಳು ಒಂದು ಫಿಲಮ್ಗೋಸ್ಕರ ಬಹಳ ಎಕ್ಸೈಟೆಡ್ ಆಗಿ ರೆಡಿ ಆಗಿ ಥಿಯೇಟ್ರಿಗೆ ಹೋಗಿ ಕೂತಿದ್ದೀರಾ, ಸಿನಿಮಾ ಸ್ಟಾರ್ಟ್ ಆಗುತ್ತೆ. ಅವಾಗ ಪಕ್ಕದಲ್ಲಿ ಇದ್ದವನೋ ಹಿಂದೆ ಇದ್ದವನೋ ಜೋರಾಗಿ ಮಾತಾಡೋಕೆ ಸ್ಟಾರ್ಟ್ ಮಾಡ್ತಾನೆ, ಜೋಕ್ ಕ್ರ್ಯಾಕ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾನೆ, ಮುಂದೆ ಏನಾಗುತ್ತೆ ಅಂತ ಕತೆ ಹೇಳೋಕೆ ಶುರು ಮಾಡ್ತಾನೆ. ಹೇಗಾಗುತ್ತೆ? ಇರಿಟೇಟ್ ಆಗುತ್ತೆ ಅಲ್ವಾ? ಒಂದೆರಡು ಸರಿ ಕತೆ ಅಲ್ಲ, ನನಗೂ ಇದು ಮುಂಚೆ ಸಹ ಬಹಳ ಸರಿ ಆಗಿದೆ, ಏನು ಹೇಳಿದ್ದೀನಿ. ಜೋರಾಗಿ ಫೋನಲ್ಲಿ ಮಾತಾಡೋದು, ಓ ಡೆಲಿವರಿನಾ ಅಲ್ಲಿ ಕೊಟ್ಬಿಡಿ ಅಂತ ಐದು ನಿಮಿಷ ಮಾತಾಡ್ಕೊಂಡು ಕೂತ್ಕೊಳ್ಳೋದು, ಫ್ರೆಂಡ್ ಹತ್ರ ಜೋರಾಗಿ ಮಾತಾಡ್ಕೊಂಡು ಕೂತ್ಕೊಳ್ಳೋದು, ಜೋಕ್ಗಳು ಕ್ರ್ಯಾಕ್ ಮಾಡೋದು ಅಲ್ಲಿ ಕ್ಯಾರೆಕ್ಟರ್ ಬರ್ತಾ ಇರೋದ್ರ ಮೇಲೆ, ಆ್ಯಂಡ್ ಮುಂದೆ ಏನಾಗುತ್ತೆ ಅಂತ ಕತೆಗಳನ್ನ ಹೇಳ್ತಾ ಕೂತ್ಕೊಳ್ಳೋದು. ಮೆಚುರಿಟಿ ಇಟ್ಕೊಂಡು ಬದುಕಿ, ಕಾಮನ್ ಸೆನ್ಸ್ ಇಟ್ಕೊಂಡು ಬದುಕಿ. ಅದು ನಿಮ್ಮ ಮನೆ ಲಿವಿಂಗ್ ರೂಮ್ ಅಲ್ಲ. ಹಂಗೆ ಫಿಲಮ್ ನೋಡಬೇಕು ಅಂತಂದ್ರೆ ನಿಮ್ಮ ಮನೆ ಲಿವಿಂಗ್ ರೂಮಲ್ಲೇ ಕುತ್ಕೊಂಡು ನೋಡಿ, ಪಬ್ಲಿಕ್ ಸ್ಪೇಸಲ್ಲಿ ನೋಡ್ಬೇಡಿ. ಫಿಲಮ್ ಮಾಡಿರೋನು ಕೂಡ ಆಡಿಯನ್ಸ್ ಚೆನ್ನಾಗಿ ಕನೆಕ್ಟ್ ಆಗಲಿ, ಎಂಜಾಯ್ ಮಾಡಲಿ ಅಂತ ಮಾಡಿರ್ತಾನೆ. ಆ ಮೂರು ಗಂಟೆ ಇರುತ್ತಲ್ಲ, ಎರಡೂವರೆ ಮೂರು ಗಂಟೆ, ಅದು ವಾರ ಪೂರ್ತಿ ತಿಂಗಳು ಪೂರ್ತಿ ಕಾದು ಯಾರೋ ಒಬ್ಬ ಈ ಜಗತ್ತಿಂದ ಬೇರೆ ಆಗಿ ಇನ್ನೊಂದು ಜಗತ್ತಲ್ಲಿ ಇರಬೇಕು, ಅದನ್ನ ಎಂಜಾಯ್ ಮಾಡಬೇಕು ಅಂತ ಬಂದಿರ್ತಾನೆ. ಇನ್ನೊಬ್ಬ ಯಾರೋ ತುಂಬ ಎಕ್ಸೈಟೆಡ್ ಆಗಿ ಫಿಲಮ್ಗೋಸ್ಕರ ಕಾದು ಬಂದಿರ್ತಾನೆ. ಇನ್ನೊಂದು ಫ್ಯಾಮಿಲಿ ಯಾವುದೋ ಅವರ ಟೈಮ್ ಎತ್ಕೊಂಡು ಒಳ್ಳೊಳ್ಳೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಬಂದಿರ್ತಾರೆ. ಅಂಥವ್ರ ಎಕ್ಸ್ಪೀರಿಯನ್ಸ್ನೆಲ್ಲ ಹಾಳು ಮಾಡಬೇಡಿ. ಹಾಗೆ ನೀವು ಮಾತಾಡಲೇಬೇಕು ಅಂತಿದ್ರೆ ನೀವು ಹೊರಗಡೆ ಹೋಗಿ ಮಾತಾಡ್ಕೊಂಬನ್ನಿ, ಅಥವಾ ಬ್ರೇಕಲ್ಲಿ ಮಾತಾಡಿ. ಬೇರೆಯವ್ರ ಬಗ್ಗೆ ಸ್ವಲ್ಪ ಮೆಚುರಿಟಿ ಇರಲಿ, ಒಂದು ಸ್ವಲ್ಪ ಕನ್ಸರ್ನ್ ಇರಲಿ. ಬೇರೆಯವರು ನಿಮ್ಮಿಂದ ಖುಷಿ ಪಡಬೇಕು ಹೊರತು ದುಃಖ ಪಡಬಾರ್ದು, ಇರಿಟೇಟ್ ಆಗಬಾರ್ದು. ಆ ಮೆಚುರಿಟಿ ಇಟ್ಕೊಳ್ಳಿ. ಅದಿಲ್ಲ ಅಂತಂದ್ರೆ ಮತ್ತಿನ್ನೇನು? ಅರ್ಥ ಮಾಡ್ಕೊಳ್ಳಿ. ಇದನ್ನ ಬೇರೆಯವ್ರಿಗೂ ಶೇರ್ ಮಾಡಿ, ಆ ಥರ ಮಾಡೋರ್ಗೆ ಅರ್ಥ ಮಾಡಿಸಿ. ಆ್ಯಂಡ್ ನೀವು ಅದನ್ನು ಮಾಡ್ತಾ ಇದ್ರೆ ಬದಲಾಗಿ ನಿಮಗೆ ಈ ಥರದ್ದು ಏನಾದ್ರು ಎಕ್ಸ್ಪೀರಿಯನ್ಸ್ ಇದ್ದರೆ ಕಮೆಂಟಲ್ಲೂ ಹಾಕಿ, ಬೇರೆಯವ್ರಿಗೂ ಅರ್ಥ ಆಗಲಿ ಅವರಿಂದ ಏನು ಪ್ರಾಬ್ಲಮ್ ಆಗಿದೆ ನಿಮಗೆ ಅಂತ ಯೋಚನೆ ಮಾಡಿ.